Hi hello welcome back to my channel. ನಾನಿವತ್ತು ಕೂದಲಿನ ಆರೈಕೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ, ಈಗ ಕೂದಲು ಸರಿಯಾಗಿ ಬೆಳೀತಾ ಇಲ್ಲ, ತುಂಬಾ ಉದುರ್ತಾ ಇದೆ, ತುಂಬಾ ಸ್ಪ್ಲಿಟೆನ್ಸ್ ಆಗಿದೆ. ಜೊತೆಗೆ ಏನಂತಂದರೆ ಫುಲ್ಲು ರಫ್ ಅಂದರೆ ರಫ್, ಅದ್ರ ಮುಟ್ಟಕ್ಕಾಗ್ತಿಲ್ಲ. ಓ ಅದು ಹೇಗೆ ಫೀಲ್ ಆಗುತ್ತೆ ಅಂತಂದರೆ, ತೆಂಗಿನಕಾಯಿ ಸುಲಿದಾಗ ಚಗರೆ ಮೊಟ್ಟೆ ಬರುತ್ತೆ, ಆ ಮೊಟ್ಟೆ ಇರುತ್ತೆ ನೋಡಿ ತರಿ ತರಿ ಥರ, ಆ ಥರ ಫೀಲ್ ಆಗ್ತಿದೆ ನನ್ನ ಹೇರು. ನಾನು ಎಷ್ಟೊಂದು ತಗೊಂಡೆ, ಹೇರ್ ಸಲೂನ್ಗೂ ಕೂಡ ಹೋದೆ, ಪಾರ್ಲರ್ಗೆಲ್ಲ ಹೋದೆ, ಅಲ್ಲೂ ಕೂಡ ನನಗೇನು ಬರ್ತಾ ಆಗ್ತಿಲ್ಲ. ಏನು ಮಾಡೋದು ಅಂತ ಏನಾದರೂ ಇದ್ದರೆ ನಾನು ನಿಮ್ಗೊಂದಷ್ಟು ಟಿಪ್ಸ್ನ ಕೊಡ್ತೀನಿ, ನೀವು ಇಷ್ಟನ್ನ ಫಾಲೋ ಮಾಡಿದ್ರೆ ಸಾಕು. ಏನಪ್ಪ ಅದು ಅಂತ ಅಂದರೆ, ಏನೂ ಇಲ್ಲ, ಎಕ್ಸ್ಟ್ರಾ ಏನೂ ಇಲ್ಲ. ನಾವು ದಿನನಿತ್ಯ ಬಳಸೋ ಆಹಾರ ಪದ್ಧತಿಯಲ್ಲಿ ನಾವೇನು ಬಳಸ್ತೀವಲ್ಲ, ಆ ಆಹಾರ ಪದ್ಧತಿಯಲ್ಲಿ ನಾನು ಹೇಳುವಂತಹ ಈ ಬೀಜಗಳನ್ನ ನೀವು ಆ್ಯಡ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕೂದಲು ಸಮೃದ್ಧಿಯಾಗಿ ಬೆಳವಣಿಗೆ ಆಗುತ್ತೆ. ಮೊದಲನೇದಾಗಿ ಅಗಸೆ ಬೀಜ. ಅಗಸೆ ಬೀಜ ಬಂದು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಸಮೃದ್ಧ ಮೂಲ ಆಗಿರುತ್ತೆ. ಇದು ನಮ್ಮ ನೆತ್ತಿಯ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ, ಅದರ ಜೊತೆಗೆ ಒಮೆಗಾ ತ್ರೀ ಉರಿಯೂತವನ್ನು ಕೂಡ ಕಡಿಮೆ ಮಾಡುತ್ತೆ. ಉತ್ತಮವಾದ ದಪ್ಪವಾದ ಬಲವಾದ ಹೊಳಪಾದ ಕೂದಲಿನ ಬೆಳವಣಿಗೆ ಇದು ತುಂಬಾನೇ ಸಹಕಾರಿಯಾಗಿರುತ್ತೆ. ಹಾಗಾದ್ರೆ ಇದನ್ನ ತಗೊಳ್ಳೋದಾದ್ರೂ ಹೇಗೆ ಹೇಗೆ ಅಂತಂದ್ರೆ, ನಾವೇನು ಫ್ರೂಟ್ಸ್ ಜ್ಯೂಸ್, ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡಿತೀವಲ್ವ, ಅದ್ರ ಜೊತೆಗೆ ಇದನ್ನ ಆ್ಯಡ್ ಮಾಡ್ಕೊಂಡ್ರೆ ಆಯ್ತು. ನೆಕ್ಸ್ಟ್ ಬಂದು ಚಿಯಾ ಸೀಡ್ಸ್, ಚಿಯಾ ಬೀಜಗಳು. ಇದು ಕೂಡ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಸಮೃದ್ಧ ಮೂಲ ಆಗಿರುತ್ತೆ. ಅದರ ಜೊತೆಗೆ ಇದರಲ್ಲಿ ಅತ್ಯಧಿಕವಾಗಿ ಪ್ರೋಟೀನ್ ಮತ್ತೆ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೂ ಮುಖ್ಯವಾಗಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಉದ್ದವಾದ ಹೊಳಪಾದ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗತ್ತೆ. ಮತ್ತೆ ಉರಿಯೂತವನ್ನ, ಈ ಒಮೆಗಾ ತ್ರೀ ಉರಿಯೂತವನ್ನ ಕಡಿಮೆ ಮಾಡೋದ್ರ ಜೊತೆಗೆ ಶುಷ್ಕತೆಯನ್ನ ಎದುರಿಸೋದಿಕ್ಕೆ ಸಹಕಾರಿಯಾಗತ್ತೆ. ಇದನ್ನು ಕೂಡ ನಾವು ಹೇಗಪ್ಪ ತಗೊಳ್ಳೋದು ಅಂತ ಅನ್ನೋದಾದ್ರೆ, ಇದನ್ನು ಕೂಡ ನಾವೇನು ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಕುಡಿತೀವಲ್ವ, ಅದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ರಾತ್ರಿ ಓಟ್ಸ್ಗೋ ಅಥವಾ ಚಿಯಾ ಫುಡ್ಡಿಂಗಲ್ಲಿ ಕೂಡ ಇದನ್ನ ತಗೋಬೋದು. ಇದ್ರ ಜೊತೆಗೆ ಇದು ಸ್ಪ್ಲಿಟೆನ್ಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಇದಾದ್ರೂ ಆಗ್ಬೋದು, ಅಗಸೆ ಬೀಜ ಕೂಡ ಆಗ್ಬೋದು. ನಮ್ಗೇನು ಸ್ಪ್ಲಿಟೆನ್ಸ್ ಎಲ್ಲ ಆಗಿರುತ್ತಲ್ವ, ಅದೆಲ್ಲ ರಿಮೂವ್ ಆಗೋದಿಕ್ಕೆ, ಅದೆಲ್ಲ ಹೋಗೋದಿಕ್ಕೆ, ಅದರ ಅದೆಲ್ಲ ಫುಲ್ ಕ್ಲಿಯರ್ ಆಗೋದಿಕ್ಕೆ ಇದು ಬಹಳ ಸಹಕಾರಿಯಾಗುತ್ತೆ. ನೆಕ್ಸ್ಟ್ ಬಂದು ಎಳ್ಳು. ನಾವೆಲ್ಲರೂ ಯೂಸ್ ಮಾಡ್ತೀವಲ್ವ ಎಳ್ಳೆಲ್ಲ, ಗೊತ್ತಿರುತ್ತೆ ನಿಮಗೆ. ಈ ಎಳ್ಳು ಏನ್ ಯೂಸ್ ಆಗುತ್ತೆ ಅಂದ್ರೆ, ಇದರಲ್ಲಿ ತಾಮ್ರದ ಅಂಶ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಮೆಗ್ನೀಷಿಯಮು ಮತ್ತೆ ಕ್ಯಾಲ್ಸಿಯಮು ತುಂಬಾನೇ ಅತ್ಯಧಿಕವಾಗಿರುತ್ತೆ. ಇದರ ಜೊತೆಗೆ ಇದು ಇವೆರಡು ಅಂಶ ಇರೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಮುಖ್ಯವಾದಂತಹ ಕೊಡುಗೆ ಅಂತಾನೆ ಹೇಳ್ಬೋದು. ಇದು ಕೂಡ ಉರಿಯೂತವನ್ನ ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಕೂದಲಿನ ಆರೋಗ್ಯಕರವಾದ ಬೆಳವಣಿಗೆಯನ್ನ ಸುಧಾರಿಸುತ್ತೆ. ಆಯ್ತಾ? ತುಂಬಾ ಶೈನಿಂಗ್ ಆಗಿ ಬರೋದಕ್ಕೂ ಕೂಡ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಇದನ್ನ ಹೇಗೆ ತಗೊಳ್ಳೋದು? ಇದನ್ನ ನೆನೆಸ್ಬಿಟ್ಟು ನಾವು ಪಾನೀಯ ಆಗಾದ್ರೂ ತಗೋಬೋದು. ಅದರ್ವೈಸ್ ನಾವೇನ್ ಸಲಾಡ್ಗಳು ಮಾಡ್ಕೋತೀವಲ್ವ, ಸಲಾಡ್ ಜೊತೆ ಇದನ್ನ ಆ್ಯಡ್ ಮಾಡ್ಕೊಂಡ್ರೆ ಆಯ್ತು. ನೆಕ್ಸ್ಟ್ ಬಂದು ಕೊತ್ತಂಬರಿ ಬೀಜ, ಧನಿಯಾ ಕಾಳುಗಳಂತ ಹೇಳ್ತೀವಲ್ವ, ಕೊತ್ತಂಬರಿ ಬೀಜನ ದಿನನಿತ್ಯವಾಗಿ ನಾವು ಅಡುಗೆಗಳಿಗೆಲ್ಲ ಧನಿಯಾ ಪುಡಿ ಇದೆಲ್ಲ ಕೆಲವರೆಲ್ಲ ಧನಿಯಾ ಅದು ಕಾಳುಗಳು ಕೂಡ ತಗೊಂಬಂದು ಅದನ್ನ ಹುರ್ಕೊಂಡು ಕೆಲವೊಂದು ಮಟನ್ ಸಾರು ನಾನ್ ವೆಜ್ಗೆಲ್ಲ ಯೂಸ್ ಮಾಡಿದಾಗ ಅಥವಾ ಕೆಲವೊಂದು ಸಾಂಬಾರ್ಗಳಿಗೆ ಅದನ್ನ ಹುರ್ಕೊಂಡು ಪೌಡರ್ ಮಾಡ್ಕೊಂಡು ಯೂಸ್ ಮಾಡ್ಕೋತಾರೆ. ಅದೇ ಥರನೂ ಯೂಸ್ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ಬೆನಿಫಿಟ್ಸ್ ಬೇಕಪ್ಪ ನಂಗೆ ಇದರಿಂದ ಅಂತ ಅನ್ನೋದಾದ್ರೆ ನಾವು ಟೀ ಮಾಡ್ಕೋತೀವಲ್ವ, ಅದ್ರ ಜೊತೆಗೆ ಒಂದಷ್ಟು ಕಾಳುಗಳನ್ನ ಹಾಕೊಂಡು ಕುದಿಸ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಆರೋಗ್ಯಕಾರಿ ಪ್ರಯೋಜನಗಳು ಆಗತ್ತೆ. ಆಯ್ತಾ? ಇದಾದ ಮೇಲೆ ಈ ಕಪ್ಪು ಜೀರಿಗೆ ಬಂದು ಇದನ್ನ ಬರೀ ಕೂದಲಿನ ಆರೈಕೆ ಅಷ್ಟೇ ಅಲ್ದಿರ ನಮ್ಮ ಆರೋಗ್ಯಕಾರಿ ಪ್ರಯೋಜನಗಳು ಬಹಳಷ್ಟಿದೆ, ಅದಕ್ಕೂ ಕೂಡ ಬಳಸ್ತಾರೆ. ಇದನ್ನ ಹೇಗೆ ತಗೋದು ತಗೋಬೋದು ಅಂತ ಅಂದ್ರೆ ಡೈರೆಕ್ಟ್ ಆಗಾದ್ರೂ ತಗೋಬೋದು, ಅಥವಾ ನಾವು ಆಹಾರಕ್ಕೋಸ್ಕರ ಆಹಾರಗಳಿಗೆ ಅದು ಸ್ಮೆಲ್ ಚೆನ್ನಾಗಿ ಬರ್ಲಿ, ಗಮಲ ಚೆನ್ನಾಗಿ ಬರ್ಲಿ ಅಂತ ಕೂಡ ಇದನ್ನ ಬಳಸ್ತಾರೆ. ಹಾಗಾದ್ರೆ ಇದಕ್ಕಷ್ಟೇನೆ ಹೆಲ್ಪ್ಫುಲ್ ಅಂತಂದ್ರೆ ನೋ ವೇ, ಇದು ಕೂಡ ಬಲವಾದ ಕೂದಲು ಬೆಳೆಯೋದಕ್ಕೆ, ದಪ್ಪವಾದ ಕೂದಲು, ಹೊಳಪಾದ ಕೂದಲು, ಕೂದಲು ಉದುರದೇ ಇರೋದಕ್ಕೆ, ಶೈನಿಂಗು ಇಷ್ಟಕ್ಕೂ ಕೂಡ ಇದು ಸಹಕಾರಿಯಾಗತ್ತೆ. ನೆಕ್ಸ್ಟ್ ಬಂದು ಸೂರ್ಯಕಾಂತಿ ಬೀಜ. ಇದರಲ್ಲಿ ಬಂದು ವಿಟಮಿನ್ ಇ ಅಂಶ ಹೇರಳವಾಗಿರುತ್ತೆ. ನೆತ್ತಿಯ ಮೇಲ್ಗಡೆ ರಕ್ತ ಪರಿಚಲನೆ ಸುಧಾರಿಸುತ್ತೆ. ಅದರ ಜೊತೆಗೆ ಈ ನೆತ್ತಿಯ ಮೇಲ್ಗಡೆ ಕೂದಲ ರಚನೆ ಆಗ್ಬೋದು, ಕೂದಲಿನ ಬೆಳವಣಿಗೆ, ಆ ಕೂದಲು ಆರೋಗ್ಯಕರವಾಗಿ ಬೆಳವಣಿಗೆ ಬೆಳೆಯೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ಇದನ್ನ ಹೇಗೆ ತಗೊಳ್ಳೋದು ಅಂದ್ರೆ ನೀವು ನಾರ್ಮಲ್ ಆಗಿ ಏನು ಡೈರೆಕ್ಟ್ ಆಗಿ ತಗೋಬಹುದು, ಇಲ್ಲಾಂದ್ರೆ ನಾವು ಕಡಲೆಕಾಯಿ ಬೀಜ ಹುರ್ಕೊಂಡು ತಿಂತೀವಲ್ಲ ಆ ತರ ಕೂಡ ತಗೋಬಹುದು. ಅದಿಲ್ಲ ಅಂದ್ರೆ ಸಲಾಡ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು, ಸೂಪ್ಗೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಗೊತ್ತೇ ಇರುತ್ತಲ್ವಾ, ಅದ್ರ ಬೀಜಗಳನ್ನು ಅಷ್ಟೇನೆ. ಇದ್ರಲ್ಲಿ ಬಂದು ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಮ್ ಮತ್ತೆ ಕಬ್ಬಿಣ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆ ತುಂಬಾನೇ ಸಹಕಾರಿಯಾಗತ್ತೆ. ಅದನ್ನ ಪ್ರತಿಯೊಂದನ್ನು ಎಲ್ಲಾ ಹಂತದಲ್ಲೂ ಕೂಡ ಇದು ಭಾಗವಹಿಸುತ್ತೆ, ಎಲ್ಲಾ ಹಂತದಲ್ಲೂ ಕೂಡ ಇದರ ಪ್ರಯೋಜನಗಳು ಬಹಳಷ್ಟಿದೆ. ಇದನ್ನು ಕೂಡ ಡೈರೆಕ್ಟ್ ಆಗಾದ್ರೂ ತಗೋಬಹುದು, ಕಡಲೆ ಬೀಜ ಹುರಿದು ತಗೋತೀವಲ್ಲ ಆ ತರನಾದ್ರೂ ತಗೋಬಹುದು, ಅದಿಲ್ಲ ಅಂತಂದ್ರೆ ಸಲಾಡ್ ಅಥವಾ ಸೂಪು ಕೂಡ ಹಾಕೋಬಹುದು. ಬರೀ ನಾನೀಗ ಇಷ್ಟು ಏನ್ ಹೇಳದ್ನಲ್ಲ ಈ ಬೀಜಗಳು not only for hair care ಅಷ್ಟೇ ಅಲ್ಲ, ನಮ್ಮ ಪ್ರತಿ ನಮ್ಮ ಆರೋಗ್ಯಕ್ಕೆ, ಸಂಪೂರ್ಣ ಆರೋಗ್ಯಕ್ಕೆ ಇವು ತುಂಬಾನೇ ಪ್ರಯೋಜನಗಳಿರುತ್ತೆ. ಅದ್ರಲ್ಲೂ ನಾರ್ಮಲ್ ಮನುಷ್ಯರು, ನಾವು ಮಾಮೂಲಿ ಮನುಷ್ಯರು ತಗೊಳ್ಳೋದ್ಕಿಂತ ಪ್ರೆಗ್ನೆಂಟ್ ಲೇಡೀಸ್ ತಗೊಂಡ್ರೆ ತುಂಬಾನೇ ಪ್ರಯೋಜನಗಳಿದೆ. ಪ್ರೆಗ್ನೆಂಟ್ ಲೇಡೀಸ್ ತಗೊಂಡ್ರೆ ಅವರ ದೇಹದ ಬೆಳವಣಿಗೆ ಜೊತೆಗೆ ಅವರ ಹೊಟ್ಟೆಲಿರುವಂತ ಮಗುಗಂತೂ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಮಕ್ಕಳು ತುಂಬಾನೇ ಆಕ್ಟಿವ್ ಆಗಿ ಬೆಳವಣಿಗೆ ಆಗುತ್ತೆ, ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ, ಆಕ್ಟಿವಿಟೀಸ್ ಚೆನ್ನಾಗಾಗತ್ತೆ, ಅವ್ರಿಗೆ ಹೊಟ್ಟೆಲಿದ್ದಂಗೆ ನೆನಪಿನ ಶಕ್ತಿ ಚೆನ್ನಾಗಾಗತ್ತೆ. ಅದರ ಜೊತೆಗೆ ಗರ್ಭಿಣಿ ಮಹಿಳೆ ಇರ್ತಾರಲ್ಲ, ಆ ಗರ್ಭಿಣಿಗೂ ಕೂಡ ಅವರ ರಕ್ತ ಪರಿಚಲನೆ ಆಗ್ಬೋದು, ಅವರ ದೇಹದ ಬೆಳವಣಿಗೆ ಆಗ್ಬೋದು, ಅವರ ಎನರ್ಜಿ ಆಗ್ಬೋದು, ಅವರ ಕೂದಲಿನ ಬೆಳವಣಿಗೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನಾನು ನನ್ನ ಮಗ ನನ್ನ ಸಚ್ಚು ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ತುಂಬಾನೇ ಡ್ರೈ ಫ್ರೂಟ್ಸ್ ಇದೆಲ್ಲ ಚೆನ್ನಾಗಿ ತಗೋತಿದ್ದೆ. ನಂದು ಹೇರ್ ಕೇರ್ ತುಂಬಾ ಚೆನ್ನಾಗಿತ್ತು. ನನ್ನ ಸ್ವಲ್ಪ ಬ್ಯೂಟಿನಲ್ಲೂ ಅಷ್ಟೇ ಫೇಸ್ ಶೈನಿಂಗ್ ಬರೋದಾಗ್ಬೋದು, ಎಲ್ಲಾನು ಚೆನ್ನಾಗಾಗತ್ತೆ.
ಬ್ಯೂಟಿನೂ ತುಂಬ ಚೆನ್ನಾಗಿರುತ್ತೆ, ನಮ್ಮ ಬೆಳವಣಿಗೆ ಚೆನ್ನಾಗಾಗುತ್ತೆ, ಮೇಯ್ನ್ ಆಗಿ ನಮ್ಮ ಹೊಟ್ಟೆಲಿರೋ ಮಗುವಿನ ಬೆಳವಣಿಗೆ ಕೂಡ ತುಂಬಾನೇ ಚೆನ್ನಾಗಾಗುತ್ತೆ. ಸೊ ನಾರ್ಮಲ್ ಮನುಷ್ಯರಿಗಿಂತ ಪ್ರೆಗ್ನೆಂಟ್ ವುಮೆನ್ಸ್ ಅಂತೂ ಮಿಸ್ ಮಾಡಲೇಬೇಡಿ. Each and every dry fruits ಅಂದರೆ ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಬೇಡ, ಆಫ್ಟರ್ ತ್ರೀ ಮಂತ್ಸ್ ಅಂತೂ ಮಸ್ಟ್ ಅಂಡ್ should ನೀವೆಲ್ಲರೂ ತಗೊಳ್ಳೇಬೇಕು. ಅದರಲ್ಲೂ ಇವತ್ತಿನ ಜೀವನ ಶೈಲಿನಲ್ಲಿ ಎಲ್ಲರೂ ಮೆಡಿಷನ್ ಯುಗ ಅದು ಇದು ಅಂತ ಇದೆ. ಸೊ ಆ ಥರ ಮೆಡಿಷನ್ಸ್ ಎಲ್ಲ ತಗೊಳ್ಳೋ ಬದಲು ಆ ಮೆಡಿಷನ್ ನೆಕ್ಸ್ಟ್ ತಗೊಳಕ್ಕೆ ಇಟ್ಟಿರ್ತೀವಲ್ಲ ಆ ದುಡ್ಡು, ಆ ದುಡ್ಡಲ್ಲೇ ಇದನ್ನೆಲ್ಲ ಫಸ್ಟೇನೆ ಫ್ರೂಟ್ಸ್ಗಳಾಗ್ಬೋದು, ಡ್ರೈ ಫ್ರೂಟ್ಸ್ಗಳಾಗ್ಬೋದು, ತರಕಾರಿ, ಸೊಪ್ಪು, ಹಣ್ಣು ಇದನ್ನೆಲ್ಲ ತೊಗೊಂಡ್ಬಿಟ್ರೆ ನಾವು ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ನಾವಲ್ಲಿ ನರಳ್ಕೊಂಡು ಸುಸ್ತಾಗಿ ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಖರ್ಚು ಮಾಡೋ ಬದಲು ಚೆನ್ನಾಗಿದ್ದಾಗಲೇ ಆರಾಮಾಗಿ ಇದನ್ನೆಲ್ಲ ಬೈ ಮಾಡಿಕೊಂಡು ತಗೊಂಡು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ರೆ ಇದೆಲ್ಲ ಏನೂ ಆಗೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ ಫ್ರೆಂಡ್ಸ್.